ನಮಸ್ಕಾರ, ಸಾಧನಾ ಅಕಾಡೆಮಿಯ ಎಲ್ಲ ವೀಕ್ಷಕರಿಗೆ ಓಕೆ ನನ್ನ ಹೃದಯ ತುಂಬಿದ ನಮಸ್ಕಾರಗಳು. ನಾನು ನಿಮ್ಮ MaheshMasal. ಕಳೆದ ಎಷ್ಟೋ ವರ್ಷದಿಂದ ಒಂದು ಹತ್ತು ಲಕ್ಷ ಜನರ ಜೊತೆ ಪರ್ಸ್ನಲಿ ಸಂವಾದ ಮಾಡಿದ್ದೇನೆ. ಅರವತ್ನಾಲ್ಕು ಕಂಪ್ನಿಗಳ ಜೊತೆ ನಾನು ಟ್ರೈನಿಂಗ್ ಮಾಡ್ತಾ ಇದ್ದೇನೆ. At the same time Sadhana ಅಕಾಡೆಮಿಯಲ್ಲಿ ಎಷ್ಟೋ ನನ್ನ ವಿಡಿಯೋಗಳನ್ನು ನೋಡಿದ್ದೀರಾ, ನನ್ನ ಯೂಟ್ಯೂಬ್ ಚಾನಲ್ನಲ್ಲಿನೂ ನೀವು ಎಷ್ಟೋ ವಿಡಿಯೋಗಳನ್ನು ನೋಡಿದ್ದೀರಾ. ಅದಕ್ಕೆಲ್ಲದಕ್ಕೂ ಧನ್ಯವಾದಗಳು. ತಮ್ಮ ಸ್ಫೂರ್ತಿ, ತಮ್ಮ ಸಪೋರ್ಟು ಓಕೆ ಇದು ಯಾವಾಗಲೂ ಇರಲಿ. It makes us to do more work, ಹೆಚ್ಚಿಗೆ ಕೆಲಸ ಮಾಡಲಿಕ್ಕೆ ಒಂದು ಸ್ಫೂರ್ತಿ ಕೊಡುತ್ತೆ. ಮಂಜುನಾಥ್ ಸರ್ಗೂ ಬಹಳ ಧನ್ಯವಾದಗಳು. ಅವ್ರ ಪ್ರೀತಿ, ಅವ್ರ ವಿಶ್ವಾಸ, it has taken me too far. Thank you so much. ಗೊತ್ತಾಯ್ತಾ? ಓಕೆ, ಸೊ ಗೆಳೆಯರೇ, ಈಗ ಯಾಕೆ ಬಂದೆ ನಾನು, ಏನು ಹೇಳ್ತಾ ಇದ್ದೀರಿ, ಇವತ್ತು ಏನು ಟಾಪಿಕ್ ಹೇಳ್ತೀನಿ? ಏನು ಟಾಪಿಕ್ ಹೇಳಲಿಕ್ಕೆ ಬಂದಿಲ್ಲ, ಒಂದು ಒಳ್ಳೆ ನ್ಯೂಸ್ ಕೊಡ್ಲಿಕ್ಕೆ ಬಂದಿದೆ ನಿಮಗೆ. ಏನಪ್ಪ ನ್ಯೂಸು ಅಂತಂದರೆ, ಸಿ ಇದನ್ನೆಲ್ಲ ನಾನು ಟ್ರೈನಿಂಗ್ ಮಾಡ್ತಾ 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 ನನಗೊಂದು ಅರ್ಥ ಆಗಿದ್ದೇನೆಂದರೆ, ಮನಸ್ಥಿತಿ ಚೇಂಜ್ ಆದರೆ ಪರಿಸ್ಥಿತಿ ಚೇಂಜ್ ಆಗೇ ಆಗುತ್ತೆ. ಹೌದು, ಈ ಸಾಧಕರ ಮನಸ್ಥಿತಿ ಹೇಗಿರುತ್ತೆ ಅಂತ ತಿಳ್ಕೊಳ್ಬೇಕಂದ್ರೆ ನಾನು ಅದ್ರ ಮೇಲೆ ರಿಸರ್ಚ್ ಮಾಡಿ ಮಾಡಿ ಕೊನೆಗೆ I have found out ಏಳು ಸೀಕ್ರೆಟ್ಸ್ ಇದಾವೆ ಅವ್ರದ್ದು. ಏಳು ಸ್ಟೆಪ್ಸ್ ಫಾಲೋ ಮಾಡ್ತಾರೆ ಅವರು, ಏಳು ವಿಚಾರಗಳಲ್ಲಿ ತಮ್ಮನ್ನೇ ತಾವು ತೊಡಗಿಸ್ಕೊಳ್ತಾರೆ. ಅದಕ್ಕೆ ಅವರು ಇವತ್ತು ಸಾಧನೆ ಮಾಡಿದ್ದಾರೆ ಎಲ್ಲ ಸಾಧಕರು. ಆ ಏಳು ಸ್ಟೆಪ್ಸು ತಮಗೆ ತಿಳಿಬೇಕಂದ್ರೆ ನಾನು ಏನು ವಿಚಾರ ಮಾಡಿದೆ ಅಂದರೆ, ಇಷ್ಟೆಲ್ಲ ನನಗೆ ಸಮಾಜ ಕೊಟ್ಟಿದೆ, ಇಷ್ಟೆಲ್ಲ ವಿದ್ಯಾರ್ಥಿಗಳು ಸೇರ್ಕೊಂಡು ನನಗೆ ಕೊಟ್ಟಿದ್ದಾರೆ, ರೈಟ್, ನಾನು ವಾಪಸ್ ಕೊಡಬೇಕಲ್ಲ ಅಂತ ಈ ಹೊಸ ವರ್ಷದ ನಿಮಿತ್ತ ನಿಮಗೆ ಗಿಫ್ಟ್ ಕೊಡ್ತಾ ಇದ್ದೇನೆ. ಏನು ಗಿಫ್ಟಪ್ಪ ಅಂದರೆ, this is a free course. It is not YouTube message, it's a free course. ಗೊತ್ತಾಯ್ತಾ? ಮೂರು ದಿವಸದ ಕೋರ್ಸ್, ದಿನದ ಒಂದು ಅರ್ಧ ಗಂಟೆ, forty minutes you need to invest. ಆ ಮೂರು ದಿವಸದಲ್ಲಿ ನೀವು ಫ್ರೀಯಾಗಿ ಹ್ಮ್ you can learn a powerful secrets. ಸಾಧಕರ ಒಂದು ಪವರ್ಫುಲ್ ಸೀಕ್ರೆಟ್ಸ್ನ ಕಲಿಬೋದು. ಪ್ರತಿಯೊಬ್ಬರು ಮಾಡ್ಬೋದು ಇದನ್ನ. ಓಕೆ, ವಿದ್ಯಾರ್ಥಿಗಳಿರ್ಬೋದು, ಪಾಲಕರಿರ್ಬೋದು, ಮಕ್ಕಳಿರ್ಬೋದು, anybody who wants to change this, ಹೊಸ ತಿಳ್ಕೊಳ್ಳಿಕ್ಕೆ ನೀವು ಡೆಫಿನೆಟ್ಲಿ ಮಾಡ್ಬೋದು. ಗೊತ್ತಾಯ್ತಾ? ಅದಕ್ಕೆ ಏನು ಮಾಡ್ಬೇಕು ಮಹೇಶ್ ಸರ್ ಅಂತಂದರೆ, ವಿಸ್ತಾರ್ ಜಿಂದಗಿ ಅಂತ ಆ್ಯಪ್ ಇದೆ, ಆ್ಯಪ್ನ ಡೌನ್ಲೋಡ್ ಮಾಡು, ಅಲ್ಲಿ ಕೋರ್ಸ್ ಇದೆ, ಆ ಕೋರ್ಸ್ನ ರಿಜಿಸ್ಟ್ರೇಷನ್ ಮಾಡು. ಓಕೆ, ರಿಜಿಸ್ಟ್ರೇಷನ್ ಅದಕ್ಕೇನು ಫೀಸ್ ಇರೋದಿಲ್ಲ, ಏನಿರೋದಿಲ್ಲ. ನೇಮ್ ಆಫ್ ನೇಮ್, ನಿಮ್ಮ ಹೆಸರು ಕೊಡಿ, ನಿಮ್ಮ ಫೋನ್ ನಂಬರು, ನಿಮ್ದು ಇಮೇಲ್ I D ಹಾಕ್ಬಿಟ್ರೆ ರಿಜಿಸ್ಟ್ರೇಷನ್ ಆಗಿ ಹೋಗ್ಬಿಡುತ್ತೆ, ರೈಟ್? ಅಷ್ಟಕ್ಕೆ ರೆಡಿ ಇಟ್ಕೊಳ್ಳಿ. ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ನಾನು ನಿಮಗೆ ಕೋರ್ಸ್ ಮಾಡ್ತಾ ಇದ್ದೇನೆ. ಆ ಕೋರ್ಸ್ ಸ್ಟಾರ್ಟ್ ಆಗುತ್ತೆ ಅವತ್ತು. ನೀವು ಮುಂದೆನೂ ಜಾಯ್ನ್ ಆದರೆ ಅದನ್ನ ಕೋರ್ಸಲ್ಲಿ ಮಾಡ್ಕೊಳ್ಬೋದು, ರೈಟ್? ಅದನ್ನು ಜಾಯ್ನ್ ಆಗಿ ಕಂಪ್ಲೀಟ್ ಮಾಡಿ. ಮೂವತ್ತನೇ ತಾರೀಕಿನ ಲೈವ್ ಕ್ಲಾಸಿಗೆ ಬರ್ತೇನೆ, let us discuss it. So ಈ ಒಂದು ಕೋರ್ಸನ್ನು ಯಾಕೆ ಸರ್ ಇದೇ ಟೈಮ್ನಲ್ಲಿ ಮಾಡಿದ್ದೀರಾ ಅಂದರೆ, ಈ ಒಂದು ವಿಚಾರಗಳನ್ನು ತಿಳ್ಕೊಂಡು ಹೊಸ ವರ್ಷದ ಪ್ಲ್ಯಾನ್ ನಿಮ್ಗೆ ಮಾಡ್ಲಿಕ್ಕೆ ಬರುತ್ತೆ, ಹೊಸ ವರ್ಷದ ನೀಲನಕ್ಷೆ ಹಾಕ್ಲಿಕ್ಕೆ ಬರುತ್ತೆ. ಮುಂದೆ ಮೂವತ್ತನೇ ಕ್ಲಾಸ್ ಮುಗಿದ ತಕ್ಷಣ ಮೂವತ್ತೊಂದಕ್ಕೆ ನೀಲನಕ್ಷೆ ಎಲ್ಲ ಹಾಕಿ ಹೊಸ ವರ್ಷದಲ್ಲಿ ಇವನ್ನೆಲ್ಲ ಮಾಡ್ತೇವೆ ಅಂತ ಹೇಳಿ, then start the new year with a new mind set.
ಇದ್ರ ಜೊತೆ ಜೊತೆಗೆ ನಾನು ನಿಮ್ಗೊಂದು ಈ ಬುಕ್ ಕೊಡ್ತಾ ಇದ್ದೀನಿ. ಏನೇನು ಮಾಡ್ಬೋದು ಹೊಸ ವರ್ಷದಲ್ಲಿ, ಎಷ್ಟು ಲಿಸ್ಟ್ಗಳನ್ನು ಅದೊಂದು ನಿಮ್ಗೆ ಈ ಬುಕ್ನು ನಿಮಗೆ ಕಳಿಸ್ಕೊಡ್ತೇನೆ. Okay, so become part of Vistaar family. ನಾವು ವಿಸ್ತಾರ್ ಜಿಂದಗಿ ಫ್ಯಾಮ್ಲಿಗೆ ಬನ್ನಿ. ಯಾಕಂದರೆ ಸಾಧನಾ ಅಕಾಡೆಮಿಗೆ, ಮಹೇಶ್ ಮಾಷಾಳ್ಗೆ ವಿಸ್ತಾರ್ ಜಿಂದಗಿ ಅನ್ಯೋನ್ಯ ಸಂಬಂಧ, ಗೊತ್ತಾಯ್ತಾ? Become part of the Vistaar Zindagi family. ಆ್ಯಪನ್ನು ಡೌನ್ಲೋಡ್ ಮಾಡಿ ಗೆಳೆಯರೆ. ಆಮೇಲೆ be part of this particular course. Very powerful course, very simple, ಭಾಳ ಸಿಂಪಲ್ ಇದೆ, ಭಾಳ ಈಸಿ ಟು ಅಂಡರ್ಸ್ಟ್ಯಾಂಡ್. ನಾನೇ ತಗೊಳ್ತಾ ಇರೋದು ಕನ್ನಡದಲ್ಲಿದೆ. ಓಕೆ, ಜಾಯ್ನ್ ಆಗಿ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತೊಗೊಂಡು ಬನ್ನಿ. ಹೊಸ ಮನಸ್ಥಿತಿಯಿಂದ ಹೊಸ ವರ್ಷಕ್ಕೆ ನೀವು ಎಂಟರ್ ಆಗಿ. Okay, so welcome to Vistaar Zindagi. At the same time ಒಂದು ರಿಕ್ವೆಸ್ಟ್ ಏನಿದೆ ಅಂದರೆ, ಇದನ್ನು ನಿಮ್ಮಷ್ಟಕ್ಕೆ ನೀವು ಉಳಿಸ್ಕೋಬೇಡಿ. ಎಷ್ಟೋ ಜನಕ್ಕೆ ಇದು ಬೇಕಾಗಿದೆ, ಅವ್ರಿಗೂ ಇದನ್ನು ಇದನ್ನೊಂದು ಲಿಂಕ್ ನೀವು ಫಸ್ಟ್ ಡೌನ್ಲೋಡ್ ಮಾಡ್ಕೊಂಡು ನೀವು ರೆಡಿ ಆಗಿ, ಆಮೇಲೆ ಅದೇ ಲಿಂಕನ್ನು ಅವ್ರಿಗೆ ಕಳಿಸಿ, ಏ ಇದನ್ನು ಮಾಡ್ಕೊರೋ ಭಾರಿ ಮಜಾ ಆಯ್ತು ನೋಡಿ, ಬೆಸ್ಟ್ ಐತೆ ನೋಡು, ಇದನ್ನ ನೀವು ಪವರ್ಫುಲ್ ಆಗ್ತಿ ಅಂತ ಅವ್ರಿಗೂ ಒಂದು ಗಿಫ್ಟ್ ಕೊಡಿ. ಹೊಸ ವರ್ಷದ ಗಿಫ್ಟು ಜ್ಞಾನದ ಮುಖಾಂತರ ಈ ಸಲ ಗಿಫ್ಟ್ ಕೊಡೋಣ, ಗೊತ್ತಾಯ್ತಾ? ರೈಟ್. ಸೊ ಗಿಫ್ಟ್ ಕೊಟ್ಟು ನೀವು ಯಾವಾಗ ಅವರು ಅದನ್ನು ಕೋರ್ಸ್ ಮಾಡ್ತಾರೆ, ಮಾಡಿದ ತಕ್ಷಣ ನಿಮ್ಗೊಂದು ವಾಪಸ್ ಫೋನ್ ಮಾಡಿ thanks ಅಪ್ಪ ಅಂತ ಹೇಳ್ತಾರೆ, ಅದೇ ನಮ್ಮ ಬರೋ ಆಶೀರ್ವಾದ. ನೀವು ಯಾವಾಗ ನನಗೆ thanks ಹೇಳ್ತೀರಾ, ಅದೇ ದೊಡ್ಡ ಆಶೀರ್ವಾದ, ಗೊತ್ತಾಯ್ತಾ? So I am looking forward for you to be in my class. Free course, join it. ಏನಪ್ಪ ಕೋರ್ಸ್ ಹೆಸರು? One percent mindset mastery, and this is a new year gift for you. Welcome to Vistaar Zindagi. Thanks to Sadhana Academy, thanks to Manjunath sir, thanks to all of you. Thank you so much. Love you all, and I want to see you in the class. Welcome.